ಅಮ್ಮ, ಒಂದ್ ನಿಮಿಷ ಏನೋ ಮಾತಾಡ್ಬೇಕಮ್ಮ.
ಏನಮ್ಮ ರಂಜು, ನೀನು ಯಾವಾಗ ಬಂದಮ್ಮ?
ಅಮ್ಮ, ನಮ್ಮ ಮನೇಲಿ ಹೋಗೋರು ಬರೋರು ಜಾಸ್ತಿ, ಇನ್ನೊಂದ್ ಸರಿಯಾಗಿ ನೋಡ್ಕೊಳಕ್ಕೆ ಆಗ್ತಾ ಇಲ್ಲಮ್ಮ. ನೀನ್ ಅಲ್ಲಿಂಗ್ ಬೇರೆ ನೀನ್ ಇರೋದ್ ಇಷ್ಟ ಇಲ್ಲಮ್ಮ. ಒಂದ್ ಸ್ವಲ್ಪ ದಿನ ರಂಜು ಮನ್ಲಿರಮ್ಮ, ಏನ್ ಖರ್ಚು ಬೇಕಾ ನಾನ್ ನಿನ್ ನೋಡ್.
ಅಕ್ಕ, ನಮ್ಮನೇಲಿ ಇರ್ಸ್ಕೊ ಅಂತ ಹೇಳ್ಬಿಡಕ್ಕ. ಈಗ ಆರ್ ತಿಂಗಳು ಇರ್ಸ್ಕೊಂಡಿದ್ಕೇನೆ ನಮ್ಮ ಅತ್ತೆ ಮಾವ ಬೈತಾ ಇದ್ದಾರೆ. ಮಗನ್ ಮನೇಲಿ ನಾವಿರ್ಬೋದು, ಅಳಿಯನ್ ಮನೇಲಿ ನಿಮ್ಮಮ್ಮ ಎಂತಕ್ಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಮ್ಮನೇಲಂತೂ ಇರ್ಸ್ಕೊಳಕ್ ಆಗಲ್ಲ ಅಕ್ಕ. ಅಮ್ಮನ್ಗೆ ಯಾವ್ದಾರ ಒಂದ್ ಒಳ್ಳೆ ಆಶ್ರಮ ನೋಡ್ಬಿಟ್ಟು ಅಲ್ಲಿ ಬಿಟ್ಬಿಡೋಣ ಬಿಡು.
ಓ ಸರಿನೇ, ಒಳ್ಳೆ ಆಶ್ರಮ ನನಗ್ ಗೊತ್ತಿದೆ, ವಿಚಾರಿಸ್ಬಿಟ್ಟು ಅಮ್ಮನ್ ಒಳ್ಳೆ ಕಡೆ ಸೇರ್ಸೋಣ ಕಣೆ.
ಅಮ್ಮ ಪ್ಲೀಸ್ ಬೇಜಾರ್ ಮಾಡ್ಕೋಬೇಡ ಅಮ್ಮ.
ನಮ್ಮಿಬ್ರು ಪರಿಸ್ಥಿತಿನ ಅರ್ಥ ಮಾಡ್ಕೊಮ್ಮ. ನಿನ್ನನ್ನ ಅಲ್ಲಿಗೆ ಹಾಕ್ಬೇಕು ಅನ್ನೋ ಉದ್ದೇಶ ನಮ್ಗಿಲ್ಲಮ್ಮ. ಆದ್ರೆ ನಮ್ಮ ಮನೇಲಿ ಈ ತರ ಪರಿಸ್ಥಿತಿ ಇರೋದಕ್ಕೋಸ್ಕರ ನೀನ್ ಅಲ್ಲಿ ಕಳಿಸ್ತಾ ಇರೋದಮ್ಮ.
ಹ್ಞೂ, ಗೊತ್ತಿದ್ರೆ ನನಗೆ ಯಾವತ್ತೋ ಗೊತ್ತಿತ್ತು ಇಂಥದ್ದು ಒಂದು ದಿನ ನನಗೆ ಬರುತ್ತೆ ಅಂತೇಳಿ. ನನ್ನ ಗಂಡ ನನಗೋಸ್ಕರ ಕಟ್ಕೊಟ್ಟಿದ್ದು ಒಂದು ಮನೆ, ನನ್ನ ಬಾಳಿ ಬದುಕಿದ ಮನೆ ನಿಮಗೋಸ್ಕರ ಮಾರಿಕೊಟ್ಟೆ, ಸಂತೋಷವಾಗಿರಲಿ ಅಂತ. ಇವತ್ತು ನನ್ನನ್ನು ಇಟ್ಕೊಳ್ಳೋಕ್ಕೆ ನೀನು ಇಟ್ಕೋ ನೀನು ಇಟ್ಕೋ ಅಂತ ಒಬ್ರಿಗೊಬ್ರು ಕಿತ್ತಾಡ್ತಾ ಇದ್ದೀರಾ. ಬೇಡಮ್ಮ, ನೀವು ಕಿತ್ತಾಡಬೇಡ್ರಿ. ನನಗೋಸ್ಕರ ನೀವು ಆಶ್ರಮನೆಲ್ಲ ಹುಡ್ಕೊಳ್ಳೋ ಕಷ್ಟ ತಗೋಬೇಡ್ರಿ. ನಾನೆಲ್ಲೋ ಒಂದು ಕಡೆ ದೇವಸ್ಥಾನದ ಹತ್ರ ಭಿಕ್ಷೆ ಬೇಡಿ ಜೀವನ ಮಾಡ್ಕೋತೀನಿ. ನನ್ನ ಕಾಲ ಆಗೋಗಿದೆ, ಒಂದು ತುತ್ತನ್ನ ಎಲ್ಲೋ ಕೂಲಿಲೋ ನಾಲಿಲೋ ಮಾಡ್ಕೊಂಡು ಸಂಪಾದನೆ ಮಾಡ್ಕೋತೀನಿ. ನೀವು ಕಿತ್ತಾಡಬೇಡ್ರಿ, ಚೆನ್ನಾಗಿರ್ರಿ, ಸುಖವಾಗಿರ್ರಿ.
ಅಮ್ಮ.
ಅಮ್ಮ.